ಕಾಸಿಲ್ಲ ಅಂದೆ ಇವಾಗ ತಾನೇ ಕಾಸೆಲ್ಲ ಕೊಟ್ಟಿದ್ಯಾ? ಕಾಸಿಲ್ಲ ಅಂದೆ ಇವಾಗ ತಾನೇ ಕಾಸೆಲ್ಲ ಕೊಟ್ಟಿದ್ಯಾ? ಓಯೋ ರೂಮಾಗ ಯಾರು ಬರ್ತಾರೆ? ಓಯೋ ರೂಮಾಗ ಯಾರು ಬರ್ತಾರೆ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಹುಡುಗರು ಹುಡುಗರೇ ಪಾರ್ಟಿ ಮಾಡ್ತಿರೋ ಓಯೋ ರೂಮಲ್ಲಿ? ಹುಡುಗರು ಹುಡುಗರೇ ಪಾರ್ಟಿ ಮಾಡ್ತಿರೋ ಓಯೋ ರೂಮಲ್ಲಿ?
ಅವ್ರು ಎಣ್ಣೆ ಹೊಡಿತಾರೆ, ನಾನು ಸುಮ್ಮನೆ ಹೋಗಿ ಜ್ಯೂಸ್ ಕುಟ್ಬಿಟ್ಟು ಏನಾದ್ರು ಬಿಸ್ಕೆಟ್ ಏನಾದ್ರು ತಿನ್ಕೊಂಬರ್ತೀನಿ. ನೋಡಿ ಬಿಸ್ಕೆಟ್ ತಿಂತಿದ್ದಾರೆ ಆ ಥರ.
ನೀವು ಜ್ಯೂಸ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮೊನ್ನೆ 1,500 ಕೊಟ್ಟಿದ್ದು ನಾನು, ಅದು ಕೊಟ್ಟು ನಂಗೆ.
ಯಾರು ನೀನು? ಯಾರು ನೀನು?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ಅವ್ರಕ್ಕೂ ನಿಂಗ್ ನಿನ್ಕೂ ಹಾಕ ಕೇಳು, ಅವ್ರಕ್ಕೂ ನಿಂಗ್ ನಿನ್ಕೂ ಹಾಕ ಕೇಳು.
ಅದು ಅವನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಅಲ್ಲ.
ಅಚ್ಚ ಕನ್ನಡ ಕಲಾ.
ನೀರು ಹಾಕ್ಬಿಟ್ಟು 3 ಸಲ ಹಿಂಗೆ ಎತ್ಬಿಟ್ಟು ಹಿಂಗೆ ಬೆಳ್ಳಗೆ ಹಿಂಗೆ ಆಚೆ ಹಾಕ್ತೀರಿ. ಗುರುಗಳೇ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವಾಗ ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ OYO room prank video ಮಾಡ್ತಾಯಿದ್ದೀನಿ. ನಮ್ಮ ಫ್ರೆಂಡ್ ಜೊತೆ ಬಂದ್ಬಿಟ್ಟು ಹೊಸ ವರ್ಷಕ್ಕೆ ನಾನು ಬಂದ್ಬಿಟ್ಟು ಓಯೋ ರೂಮ್ಗೆ ಹೋಗ್ತಾರ ಥರ prank video ಮಾಡ್ತಾಯಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಮರೀದೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಒಳಗಡೆ ಹೋಗೋಣ, ನೋಡ್ಬಿಟ್ಟು ಎಂಜಾಯ್ ಮಾಡಿ.
ಹಿಂದಿಂದ ಹಿಂದಿಂದ ಓಡಾಡ್ತಾನೆ.
ಅವ್ನು 2 ಕಿಲೋಮೀಟ್ರ್ ದೂರ ಕರ್ಕೊಂಡೋಗಿ ಇನ್ನ ನೀನು
ಎಲ್ಲಕ್ಕ 2 ಕಿಲೋಮೀಟ್ರಲ್ಲಿ ಕೊನೆ ರೋಡಕ್ಕೆ ಕರ್ಕೊಂಡು ಹೋಗಿದ್ದು. ಏನ್ ಯಾರು ಸಿಕ್ಕಿದ್ರೆ ಅವರಿಂದ ಓಡ್ತಾನೆ, ಆಟ ಆಡ್ಸು ಆಟ ಆಡ್ಸು ಅಂತ ಕೇಳಕ್ಕೆ. ಮನೆಗಲ್ಲ ನಾವೇನು ಆಟ ಆಡಿಸ್ತಾ ಇಲ್ಲ ಅವನನ್ನ.
ಅರ್ಧ ಮುಕ್ಕಾಲು ಅವರ್ ಕರ್ಕೊಂಡು ಹೋಗ್ತೀಯ ಅದನ್ನ ವಾಕಿಂಗ್ಕ.
ಅವ್ನ ಆಟದಂಗಿರ್ತೈತೆ, ನಾನೇನ್ ಮಾಡ್ಲಿ?
ನಾನು ಎಲ್ಲೂ ಹೋಗ್ಲೇಬಾರ್ದೇನು, ಮನೆಗಿರೋ ಬೀಗ ಕೊಟ್ಬಿಟ್ಟು ಹೋಗ್ಬಾರ್ದು ಅಂತ ಸುಮ್ಮನೆ ಕುತ್ಕೊಂಡಿದ್ದೀನಿ. ಬೀಗ ಅಲ್ಲೆಲ್ಲ ಇಕ್ಬಿಟ್ಟು ಹೋಗೇನೆ, ಇಲ್ಲ ಅಂದರೆ ಸುಮ್ಮನೆ ಕುತ್ಕೊಂಡಿದ್ದೀನಿ.
ಎಲ್ಲಿ ಕೂತಾ ಇದೀಯಾ? ಎಲ್ಲಿ ಕೂತಾ ಇದೀಯಾ?
ಎಲ್ಲ ಓದ್ತಾ ಇದೀನಿ, ಎಲ್ಲ ನೀನು ಕೇಳ್ಬೇಕೇನೋ?
ಇನ್ಯಾರು ಕೇಳ್ತೀಯಾ?
ಹೊಸ ವರ್ಷಕ್ಕೆ ಎಲ್ಲೂ ಹೋಗ್ಲೇಬಾರ್ದ, ಮನೆಗೆ ಕುತ್ಕೊಬೇಕ ನಾನು?
ಮತ್ ನಾನು ಎಲ್ಲಾರು ಹೋಗ್ಬೋದಾಗಿತ್ತಲ್ಲ, ನಿಮ್ಗೆ ರೂಲ್ಸ್ ರೆಗ್ಯುಲೇಷನ್ಸ್ ಇರೋಗ.
ನೀನು ರೂಲ್ಸ್ ಅವನ್ನೆಲ್ಲ ಮಾತಾಡಬೇಡ.
ಎಲ್ಲಿಕ ಎಲ್ಲಿಕ ಅಂತ ಕೇಳೋಗ ಕರೆಕ್ಟಾಗಿ ಹೇಳು.
ಎಲ್ಲೋ ಓದ್ತಾ ಇದ್ದೀನಿ, ಎಲ್ಲೋ ಹೋಗ್ಬೇಕ ಆಚೆ ಹೋಗ್ಬೇಕಾರೆ ಕೇಳಬಾರ್ದು, ಸರಿನಾ?
ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಫ್ರೆಂಡ್ ಜೊತೆ ಆಚೆ ಹೋಗ್ತಾ ಇದ್ದೀನಿ ನಾನು.
ಕೋಪ ಎಲ್ಕ
ನಾಳೆ ಬೆಳಿಗ್ಗೆ ಬರ್ತೀನಿ.
ನಾಳೆ ಬೆಳಗ್ಗೆ ನಾನೇನ್ ಮಾಡ್ಲಿ?
ಏನು ಮಾಡ್ತೀಯ ಮನೆಗೆ ಹೊಸ ವರ್ಷಕ್ಕೆ ಏನಾದ್ರು ಸಿಹಿ ಊಟನೋ ಇಲ್ಲ ಏನಾರ ಖಾರನೋ ತಾವೊಂದು ಮಾಡಿ ಕೊಟ್ಟು ತಿನ್ನು,
ಏನಾದ್ರು ಆದ್ರೆ ಬರೀ ಬೈಸ್ಕೊಂಡು ಕೂತ್ಕೊಂಡಿರ್ಬೇಕು.
ಇಲ್ಲ ಟಿವಿಗೆ ಏನಾರು ನೋಡ್ಕೊಂಡು ಕೂತ್ಕ.
ಅದನ್ ಬಿಟ್ಟು ನೀನು ಬಾ ನನ್ನ ಜೊತೆ ಹೋಗೋಣ ಅನ್ನೋದೇನಿಲ್ಲ.
ನಾವು ಹುಡುಗರು ಹುಡುಗರು ಓದ್ತಾ ಇದ್ದೀರಿ ಜೊತೆಗ, ನಿನ್ನ ಕರ್ಕೊಂಡು ಹೋಗಕತ್ತೈತಾ?
ಮದ್ವೆ ಆದ್ಮೇಲೆ ಹುಡುಗರ ಜೊತೆ ಏನಕ್ಕೆ ಹೋಗೋದು ನೀನು?
ಮದುವೆ ಆದ್ಮೇಲೆ ಹುಡುಗರ ಜೊತೆ ಹೋಗ್ಬಾರ್ದಾ?
ಹೋಗ್ಬೇಡ
ಏ
ಹೋಗ್ಬೇಡ. ಏನ್ಕ ಕುಡಿದು ತಿಂದು ತೆಗಿ ಎಲ್ಲ ಎಂಜಾಯ್ ಮಾಡ್ಕೊಂಬರಕ್ ಹೋಗ್ತೀರೇನು?
ಮೊನ್ನೆ ನಾನು ನಿಂಗೆ ಕಾಸು ಕೊಟ್ಟಿದ್ನಲ್ಲ, ಅದು ಕೊಡು ಸ್ವಲ್ಪ ಕಾಸು ಖರ್ಚಿಗೆ ಬೇಕು.
ಯಾವ ಕಾಸು?
ಮೊನ್ನೆ ಕೊಟ್ಟಿದ್ದಮ್ಮ, ಮೊನ್ನೆ ಕೊಟ್ಟನಲ್ಲ 1,500 ರೂಪಾಯಿ, ಆ ಕಾಸು ಕೊಡು ಚೇಂಜು.
ಆ
ಹ್ಞೂ ಮೊನ್ನೆ 1,500 ಕೊಟ್ಟಿದ್ನಲ್ಲ, ಅದು ಕೊಟ್ಟು ನಂಗೆ.
ಯಾರು ನೀನು? ಯಾರು ನೀನು?
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
ಮಾಕು ಕೊಡಿತೀನಿ. ಯಾರು ನೀನು ಅಂದರೆ ಕಾಸು ಇಸ್ಕೊಂಡಾಗ ಮಾತ್ರ ಚೆನ್ನಾಗಿ ಇಸ್ಕೊಂಬಿಟ್ಟು ಏನು ಹೇಳ್ದೆ ನೀನು ನನ್ನ ಹತ್ರ?
ನನ್ನ ಹತ್ರ
ಕಾಸು ನನ್ನ ಹತ್ರನೇ ಇರ್ತದೆ, ನಿನ್ಗೆ ಬೇಕಾದ ಕೇಳೋ ನಾನು ಕೊಡ್ತೀನಿ ಅಂತ ತಾನೇ ಇಸ್ಕೊಂಡಿದ್ದೀನಿ.
ಬರೀ ಇನ್ಕಮಿಂಗ್ ಮಾತ್ರ, ಔಟ್ ಗೋಯಿಂಗ್ ಯಾವುದು ಇಲ್ಲ. ನನ್ನ ಹತ್ರ ಬರೀ ಇನ್ಕಮಿಂಗ್ ಮಾತ್ರ, ಔಟ್ ಗೋಯಿಂಗ್ ಯಾವುದು ಇಲ್ಲ.
ಈಸ್ಕೊಂಡಾಗ ಮಾತ್ರ ಚೆನ್ನಾಗಿ ಈಸ್ಕೊಂತೀಯ, ಕೊಡ್ಬೇಕಾದ್ರೆ ಈ ನಾಟಕಗಳು ಮಾಡ್ತೀಯ.
ಖರ್ಚಾಯ್ತು, ಮನೆಗೆಲ್ಲ ಖರ್ಚಾಗಿಲ್ಲ.
ಇವಾಗ ತಾನೇ ಏನೂ ಆಗಿಲ್ಲ ಅಂದೆ, ತಿರ್ಗಿ ಅವಾಗೆ ಖರ್ಚಾಯ್ತು ಅಂತ ಇದೆಯಾ?
ಹ್ಞೂ, ಸ್ಯಾಲ್ರಿ ಆಗಿಲ್ಲ ಅಂದೆ, ಖರ್ಚಾಗ್ದಿರ ಇರ್ತೈತಾ?
ಡಬಲ್ ಡಬಲ್ ಆಟ ಆಡ್ತೀಯಲ್ಲ ನೀನು.
ಖರ್ಚಾಗಲ್ಲ ಮನೆಕ.
ಇವಾಗ ಖರ್ಚಿಗೆ ನಂಕ
ಎಲ್ಲಿ ನಿನ್ನ ಫ್ರೆಂಡ್ಸ್ ಜೊತೆ ತಾನೇ ಓದ್ತಾ ಇರೋದು? ಫ್ರೆಂಡ್ಸ್ ಕೇಳು.
ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ರೆ ಅವ್ರು ತಗೊಂಬಂದಿರ್ತಾರೆ, ನನಗೆ
ಆರ್ಕೂನು ನಿಂಗ್ ನಿನ್ಕೂನು ಹಾಕ ಕೇಳು. ಆರ್ಕೂನು ನಿಂಗ್ ನಿನ್ಕೂನು ಹಾಕ ಕೇಳು.
ಅದು ಅವನ ಭಾಷೆ ಮಾತಾಡಿದ್ದ ಅದೊಂದು ಭಾಷೆ ಅನ್ಲ.
ಅಚ್ಚ ಕನ್ನಡ ಕಲ.
ಆಮ ಅಂದ್ಕಂಡೆ.
ಸರಿ ನಾನೇನೋ ಮಾಡ್ಕೊಂತೀನಿ.
ಎಲ್ಲಿಗೆ ಓದ್ತಾ ಇರೋದು? ಎಲ್ಲಿಗೆ ಓದ್ತಾ ಇರೋದು?
ಎಲ್ಗೋ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್ ಜೊತೆ, ಅವ್ರೇನೋ ಬುಕ್ ಮಾಡೋರಂತೆ, ಏನೋ ಅದೇನು ಬುಕ್ ಮಾಡೋರು ಅಂತ ಹೇಳಿಲ್ಲ, ಏನು ಹೇಳಿಲ್ಲ.
ಏನು ಬುಕ್ ಮಾಡೋರೆ?
ಏನೋ ಬುಕ್ ಮಾಡಿದ್ದೀನಿ ಮಗ, ಬೇಗ ಬಾ ಮಗ ಅಂದ.
ಏನು ಬುಕ್ ಮಾಡೋರಂತಪ್ಪ ಕೇಳ.
ಏನು ರಾತ್ರಿ ಏನೋ ಹೇಳಿಲ್ಲಪ್ಪ. ಹಂಗೆಲ್ಲ ಕೇಳೋಕ್ಕಾಗಲ್ಲ. ಇವಾಗ ತಾನೇ 2 ಸಲ ಫೋನ್ ಮಾಡಿದ್ದ, ಹಂಗೆಲ್ಲ ಕೇಳೋಕ್ಕಾಗಲ್ಲ. ಅದಕ್ಕೆ ಓದ್ತೀನಿ, ನಾಳೆ ಬೆಳಿಗ್ಗೆ ಬರ್ತೀನಿ, ಮನೆಗೆ ಇದ್ಕಂತೀಯ ನೀನು? ಹಾಂ,
ಏನು ಬುಕ್ಕು, ಏನು ಬುಕ್ ಮಾಡೋರು ಹೇಳು.
ಏನು ಬುಕ್ ಮಾಡೋಣ ಗೊತ್ತಿಲ್ಲ. ಹೊಸ ಹೊಸ ವರ್ಷ ಸರ್ಪ್ರೈಸು ಅಂದ, ಏನಂತ ಗೊತ್ತಿಲ್ಲ ನಂಕನು.
ಗೊತ್ತಿಲ್ದಿತ್ತು ಹೆಂಗೆ ಗೊತ್ತೀಯ? ನಾನು ಕಳ್ಸಲ್ಲ.
ಏನು ನೀನು ಕಳ್ಸೋದು? ಏನು ಹುಡ್ದಾಗಿಂದ ನಿನ್ನ ಮಾತು ಕೇಳ್ಕೊಂಡು ಹೋಗ್ತಾಯ್ತ ನಾನು? ಮದುವೆ ಆದ್ಮೇಲೆ ನಿನ್ನ ಮಾತು ಕೇಳ್ಕೊಂಡು ಹೋಗ್ಬೇಕಾ?
ಡೀಟೇಲಾಗಿ ಹೇಳು, ಆಮೇಲೆ ಬೇಕಾದ್ರೆ ಮನೆಯಿಂದ ಕಾಸು ಕೇಳು.
ನನಗೆ ಗೊತ್ತಿಲ್ಲ ಅಂತ ಇದ್ದೀನಿ. ಏನೋ ರೂಮ್ ಬುಕ್ ಮಾಡೋರಂತೆ ಅವರು, ಓಯೋ ರೂಮ್ ಏನೋ ಬುಕ್ ಮಾಡೋರಂತೆ, ಹೋಗಿ ಬರ್ತೀನಿ.
ಏನು ರೂಮು? ಇದನ್ನ ಹೇಳಕ್ಕೆ ಇಷ್ಟೊತ್ತು ಹೇಳಿಲ್ಲ ಅಂದೆ.
ನೀ ತಪ್ಪ ತಿಳ್ಕೊಂತೀಯ, ಓಯ್ ಅಂದ್ರೆ ತಪ್ಪ ತಿಳ್ಕೊಂತೀಯ ನೀನು.
ಓಯೋ ರೂಮಾಗ ಯಾರು ಬರ್ತಾರೆ? ಓಯೋ ರೂಮಾಗ ಯಾರು ಬರ್ತಾರೆ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಯಾರು ಬರಲ್ಲ, ನಾವು ಹುಡುಗರು ಹುಡುಗರೇನ ಪಾರ್ಟಿ ಮಾಡಕ.
ಹುಡುಗರು ಹುಡುಗರೇ ಪಾರ್ಟಿ ಮಾಡ್ತೀರೋ ಓಯೋ ರೂಮಲ್ಲಿ? ಹುಡುಗರು ಹುಡುಗರೇ ಪಾರ್ಟಿ ಮಾಡ್ತೀರೋ ಓಯೋ ರೂಮಲ್ಲಿ?
ನೀ ತಪ್ಪಾಗೆಲ್ಲ ಡಬಲ್ ಮೀನಿಂಗ್ ಆಗೆಲ್ಲ ಹೇಳ್ಬೇಡ. ಅಂದರೆ ಓಯೋ ರೂಮ್ ಬುಕ್ ಮಾಡೋದು ಫುಲ್ ಎಣ್ಣೆ ಹೊಡಿಯೋದು. ಆಚೆ ಹೊಡೆದ್ರೆ ಪೊಲೀಸರೆಲ್ಲ ಕೇಸ್ ಹಾಕ್ತಾರಲ್ಲ, ಅವ್ರು ಎಣ್ಣೆ ಹೊಡಿತಾರೆ.
ಬೇಕಾಗಿಲ್ಲ.
ನಾ ಸುಮ್ಮನೆ ಹೋಗಿ ಜ್ಯೂಸ್ ಕುಟ್ಬಿಟ್ಟು ಏನಾದ್ರು ಬಿಸ್ಕೆಟ್ ಏನಾದ್ರು ತಿನ್ಕೊಂಬರ್ತೀನಿ. ನೋಡಿ ಬಿಸ್ಕೆಟ್ ತಿಂತಿದ್ದಾರೆ ಆ ಥರ.
ನೀನು
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಜ್ಯೂಸು ಕುಡಿಬೇಡ, ಇನ್ನೊಂದು ಕುಡಿಬೇಡ, ಬೇರೆ ಏನು ಮಾಡಬೇಡ, ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿರು. ನ್ಯೂ ಇಯರ್ ಇನ್ನೊಂದು ಬದನೆಕಾಯಿ ಅಂತ ಎಲ್ಲ ಅಳ್ಮುಳು ತಿನ್ಕೊಂಬರೋದು, ಮನೆಗೆ ಬಂದು ಅಂತ ಕಕ್ಕದು, ಇವೆಲ್ಲ ಸೀನೆಲ್ಲ ಬೇಡ.
ಆ ಥರ ಯಾವತ್ತೂ ಮಾಡಿಲ್ಲ ನಾನು, ಆ ಥರ ಯಾವತ್ತೂ ಮಾಡಿಲ್ಲ.
ಬಾಯಿ ಮುಚ್ಕೊಂಡು ಮಲ್ಕ, ಬಾಯಿ ಮುಚ್ಕೊಂಡು ಮನೆಗಿರು.
ಮೇನ್ ಒಂದು ಐಟಮ್ ಐತಂತೆ ಅಲ್ಲಿ.
ಸರಿ, ಅದೆಲ್ಲ ಬೇಡ.
ಹ್ಞೂ
ನ್ಯೂ ಇಯರ್ ಅಲ್ಲ, ವರ್ಷಕ್ಕೆ ಒಂದೇ ಸರಿ ಎಲ್ಲ ಬರೋದು. ನೀನು ನಿನ್ನ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಕ, ನಿನ್ನ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಕ.
ನಂಗೂ ಅದೇ ಒಂದೇ ವರ್ಷನೇ ಬರೋದು ನ್ಯೂ ಇಯರು. ನಡಿ ಬಾಯಿ ಮುಚ್ಕೊಂಡು
ಮರಳು ಬದುಕಿ
ನಡಿ ಅಂದೆ.
ಹಂಗಲ್ಲ, ಹೇಳ ಮತ್ತೆ ಕೇಳು.
ಹಂಗೂ ಇಲ್ಲ ಹಿಂಗೂ ಇಲ್ಲ.
ನನ್ನ ಕಾಸು ಕೊಟ್ಟಿಲ್ಲ ನೀನು, ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿನ್ನ ಹತ್ರ ಇದ್ರೆ ಖರ್ಚಾಗ್ಬಿಡ್ತೈತೆ ಅಂದ್ಬಿಟ್ಟು ನೀನು ಎತ್ತಿಕೊಂಡೆ.
ನನ್ನ ಜೊತೆಗೆ ಬಂದರೆ ನನ್ನ ನ್ಯೂ ಇಯರ್ ಕರ್ಕೊಂಡೋದ್ರೆ ಇರೋ,
ದೂರ ಆಗಿ ಮಾತಾಡು, ಒಡೆಯಂಗೆ ಬರಬೇಡ ನೀನು. ದೂರ ಆಗಿ ಮಾತಾಡು, ಒಡೆಯಂಗೆ ಬರಬೇಡ ನೀನು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹೇಳಕ್ ಕೇಳು,
ನನ್ನನ್ನು ನ್ಯೂ ಇಯರ್ ಕರ್ಕೊಂಡೋದ್ರೆ ನನ್ನ ಜೊತೆ ಸೆಲೆಬ್ರೇಷನ್ ಮಾಡಿದ್ರೆ.
ಹುಡುಗರ ಜೊತೆ ಕರ್ಕೊಂಡು ಹೋಗಕ್ಕಾಗಲ್ಲ ನಿನ್ನ.
ಹುಡುಗರ ಜೊತೆ ಹೋಗಿ ಬಂದವ್ರೆ, ನನ್ನನ್ನು ಸಪ್ರೇಟಾಗಿ ಕರ್ಕೊಂಡೋಗು.
ಎಲ್ಲರೂ ಹುಡುಗರು ಬಂದಿರ್ತಾರೆ, ನಾನೊಬ್ನ. ಹಂಗಾರೆ ಅಲ್ಲಿ ಹೇಳಿದ್ದೀನಿ ಬರ್ತೀನಿ ಅಂದ್ಬಿಟ್ಟು ಕಾಸೆಲ್ಲ ಕೊಟ್ಬಿಟ್ಟಿದ್ದೀನಿ.
ನಂಗೆ ಗೊತ್ತಿಲ್ಲ, I don't. ಕಾಸಿಲ್ಲ ಅಂದೆ ಇವಾಗ ತಾನೇ ಕಾಸೆಲ್ಲ ಕೊಟ್ಟಿದ್ಯಾ? ಕಾಸಿಲ್ಲ ಅಂದೆ ಇವಾಗ ತಾನೇ ಕಾಸೆಲ್ಲ ಕೊಟ್ಟಿದ್ಯಾ?
ಓದ್ತೀರಿ, ಒಂದು 5 ಜನ ರೌಂಡು ಕುತ್ಕೊಂತೀರಿ. ರೌಂಡು ಚೆಕಬಲ್ ಹಾಕೊಂಡು ಕುತ್ಕೊಂಡು ಫಸ್ಟು ನೀರು ಹಾಕ್ತೀರಿ. ನೀರು ಹಾಕ್ಬಿಟ್ಟು 3 ಸಲ ಹಿಂಗೆ ಎತ್ಬಿಟ್ಟು ಹಿಂಗೆ ಬೆಳ್ಳಗೆ ಹಿಂಗೆ ಆಚೆ ಹಾಕ್ತೀರಿ.
ಏನು ಪೂಜೆ ಅದು?
ಇದದು ಅನ್ನೋದು ಏನಂತಾರೆ, ಎನರ್ಜಿಕ್ ಡ್ರಿಂಕ್. ಎನರ್ಜಿಕ್ ಡ್ರಿಂಕ್
ಏನೇನು ಫ್ರೂಟ್ಸ್ ಇರ್ತಿತ್ತು ಅದರಲ್ಲಿ?
ಈ
ಈ
ಮಿಕ್ಸ್ ಫ್ರೂಟ್. ಒಂದು ಫ್ರೂಟ್ ಅಂತ ಇರಲ್ಲ, ಎಲ್ಲ ಮಿಕ್ಸ್ ಫ್ರೂಟ್ ಇರ್ತದೆ. ಮಿಕ್ಸ್ ಫ್ರೂಟ್
ದ್ರಾಕ್ಷಿ ಕೊಯ್ತು ನಾತಿರೋದನ್ನ ಕಾಲಾಗಿ ಚೆನ್ನಾಗಿ ಈಗ ಹಿಂಗ ಹಿಂಡಿ ಹಿಂಡಿ
ಆ ಥರ ಗಲೀಜೆಲ್ಲ ನಾವು ಕುಡಿಯೋಕ್ಕೆ ಹೋಗಲ್ಲ.
ನೀನ್ ಕಣ್ಣಾರೆ ಹೋಗ್ಬಿಟ್ಟು ಮಿನ ಮಿನ ಅಂತ ನೋಡಿರ್ತೀಯ ನೋಡು ನಿನ್ ಮುಖಕ್ಕೆ.
ಆ ಥರ ಗಲೀಜೆಲ್ಲ ನಾವು ಕುಡಿಯೋದೇ ಇಲ್ಲ.
ಬಾಯಿ ಮುಚ್ಕೊಂಡು ಬಿದ್ದಿರು,
ಅಲ್ಲೇ ವಾಟರ್ ಪ್ಯೂರಿಫೈ ಇಕ್ಬಿಡ್ತೀರಿ ಬೇಕಾರೆ.
ಬಾಯಿ ಮುಚ್ಕೊಂಡು.
If water purify ಮತ್ತೆ ಗೊತ್ತಾ, ಆ ಥರ ಇನ್ನೊಂದು ಪ್ಯೂರಿಫೈ ಇಕ್ಬಿಡ್ತೀವಿ ಅಲ್ಲಿ.
ಯಾಕೆ ನಿಂದ್ರಾಗ ಪ್ಯೂರಿಫೈರ್ ಕಂಬಿಡು ನೀನು ಹೊಟ್ಟೆಗ.
ನಂದ್ರೆ ಬೆಳಿಗ್ಗೆ ಪ್ಯೂರಿಫೈ ಆಗ್ಬಿಟ್ಟು ಟಾಯ್ಲೆಟ್ಗೆ ಹೋಗ್ಬಿಡ್ತೈತೆ.
ಒಂದ್ಸರಿ ಹೇಳೋದು ಹೋಗ್ಬೇಡ.
ಕಾಸೆಲ್ಲ ಕೊಟ್ಬಿಟ್ಟಿದ್ದೀನಿ.
ಕಾಸು ಹೋದ್ರೆ ಹೋಗ್ಲಿ ಬಿಡು, ಕಾಸು ಹೋದ್ರೆ ಹೋಗ್ಲಿ ಬಿಡು, ಬೇಕಾಗಿಲ್ಲ ನನ್ಕ ಕಾಸು. ಬಾಯಿ ಮುಚ್ಕೊಂಡ್ ಮನೆಗೆ, ಬಾಯಿ ಮುಚ್ಕೊಂಡ್ ಮನೆಗಿರೋ.
ಆ ರೂಮ್ಸ್ ಎಷ್ಟು ಚೆನ್ನಾಗೈತೆ ಗೊತ್ತಾ, ಓಯೋ ರೂಮ್ಸು.
ಓಯರುಮು ಓಯರುಮು ಅಂದ್ರೆ ಎದೆ ಮ್ಯಾಗೆ ತಾಲಿಕ್ ಬಿಡ್ತೀನಿ. ಓಯರುಮು ಓಯರುಮು ಅಂದ್ರೆ ಎದೆ ಮ್ಯಾಗೆ ತಾಲಿಕ್ ಬಿಡ್ತೀನಿ.
ಖಾಲಿ ಕ್ವಾಟ್ರು ಬಾಟ್ಲಿ ಹಂಗೆ ಲೈಫು, ಆಚೆಗಾಕೋಳೆ ವೈಫು.
ಮನೆಗೇನೆ ಸೆಲೆಬ್ರೇಷನ್ ಏನ್ ಬೇಕಾದ್ ಮಾಡು.
ಎಲ್ಲರೂ ಪಾರ್ಟಿ ಮಾಡ್ತಾ ಇರ್ತಾರೆ, ನಾನು ಒಬ್ಬನೇ ಬಂದು ಮನೆಗೆ ಮಲ್ಕೊಬೇಕಾ?
ಮಲ್ಕ ಮಲ್ಕ
ಕರ್ಕೊಂಡೋದ್ರೆ ಇನ್ನು ಕರ್ಕೊಂಡು ಹೋಗ್ಬೇಕು, ಇಲ್ಲ ಹೋಗ್ಬಾರ್ದು.
ಹೋಗ್ಬೇಡ, ಅದೇ ನ್ಯಾಯ.
ಇದ್ಯಾವ ನ್ಯಾಯ?
ಕಾಲ್ ಕಾಲ್.
ಆಯ್ತು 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 ಆಯ್ತು. ಕಾಲು ಒದೇ ಕಾಲ ಬಂದಿದ್ದು, ಕಾಲು ನೋವು ಅಂತೂ ಹಿಂಗೆ ಎತ್ತಕ್ಕೆ ಹೋದೆ ಇದು.
ಹಾ ಹೌದಂತೆ, ಹೋಗಿ ಚಿಕ್ಕ ಮಗಳು ಕೇಳು.
ಚಿಕ್ಕ ಮಗಳು ಚಿಕ್ಕ ಮಗಳು ದೊಡ್ಡ ಮಗಳು ಯಾರು ಇಲ್ಲ ನನ್ಕ.
ಹಾ
ನನ್ನ ಮೊಬೈಲ್ ಕೊಡು ಮುಚ್ಕೊಂಡು. ನಿಮ್ಮ ಮೊಬೈಲ್ ಥರ ನಮ್ಮ ಚಿಕ್ಕ ಬಡವ್ರ ಮೊಬೈಲ್ ಕೊಡಿಲ್ಲೇ.
ಓಹೋ, ಯಾಕೋ ಪಾಪ ಬಡವ್ರಂತೆ ಬಡವರು
ಮೊಬೈಲ್ ಹಂಗೆ ಬಿಸಾಕ್ಬೇಡ, ಇವಾಗೆ ಹೊಡ್ತೋಗೈತ ಮೊಬೈಲ್ ಅದು.
ಮಾಡೋದೆಲ್ಲ ಅನಾಚಾರ ಅಂತೆ.
ಏನು ಅನಾಚಾರ ಮಾಡಿದ್ದೀನಿ? ಒಂದು ಪಾರ್ಟಿಗೆ ಹೋಗತ್ತಪ್ಪ.
ಓಯೋ ರೂಮ್ಗೆ ಹೋಗೋದು ತಪ್ಪು, ಓಯೋ ರೂಮ್ಗೆ ಹೋಗೋದು ತಪ್ಪು.
ಏ ಹುಡುಗಿ ಯಾಕೆ ಹಿಂಗಾಡ್ತಿ, ಮಾತಲ್ಲೇ ಮಳ್ಳ ಮಾಡ್ತಿ.
ಬಾಂಚ್ಕೊಂಡಿರೋ ಒಂದು ನಿಮಿಷ. ಏ ಬಿಡ, ತಮಾಷೆ ಮಾಡಬೇಡ.
ಹೋಗು, ತಮಾಷೆ ಅಲ್ಲ, ಸೀರಿಯಸ್ ಸೀರಿಯಸ್ ಸೀರಿಯಸ್.
वाह क्या सीन है।
ಹೋಗು, ಮನೆ ಆಚೆ ಬರ್ಬೇಡ.
ಮನೆ ಆಚೆ ಬರಬೇಡ. ಕೀ ಕೊಡು, ಕೀ ಕೊಡು,
ನೀನ್ ಯಾರು?
ಗಾಡಿ ಕೀ ಕೊಡು,
ನೀನ್ ಓದ್ತೀನಿ ಅಂದ್ರೆ ಚೆನ್ನಾಗಿ ಹೋಗು.
ಕೀ ಕೊಡು, ಗಾಡಿ ಕೀ ಕೊಡು, ಗಾಡಿ ಕೀ ಕೊಡು, ಗಾಡಿ ಕೀ ಕೊಡಲೇ,
ಆಚೆ ಹೋಗು. ಕೊಡಲ್ಲ ಅಂದ್ರೆ ಕೊಡಲ್ಲ, ಕೊಡಲ್ಲ.
ಗಾಡಿ ಕೀ ಕೊಡು ಅಂದೆ ನಾನು. ಸರಿ ಬಿಡು, ಮೊಬೈಲ್ ಕೊಡು. ಸರಿ ಬಿಡು, ಕೀ ನೀ ಹಿಡ್ಕ, ನಾನು ಓಲಾ ಬುಕ್ ಮಾಡ್ಕೊಂಡು ಹೋಗ್ತೀನಿ ಹೋಗು.
ಹೋಗು ಹೋಗು.
ಬುಕ್ ಮಾಡ್ಕೊಂಡು ಹೋಗ್ತೀನಿ ಹೋಗು.
ಮನೆ ಕಾಲಿದ್ದ ಕಾಲು ಉಳ್ ಮುರ್ದ
ಓಲಾ ಬುಕ್ ಮಾಡ್ಕೊಂಡು ಓಯಾಗ ಹೋಗ್ತೀನಿ.
ಮನೆ ಹೋಗು ಹೋಗು ಹೋಗು.
ಓದ್ತೀನಿ ಓದ್ತೀನಿ, ನಿಂತ ಏನು ಗೊತ್ತಾಗಿದೆ, ಹೋಗು ಹೋಗು, ನಾನು ಓದ್ತೀನಿ ಹೋಗು, ಓದ್ತೀನಿ ಹೋಗು.
ಮನೆಯಿಂದ ಆಚೆ ಹೋಗ್ತಾ ಇರು, ಹೋಗ್ತಾ ಇರು. ಜೀವನದಾಗ ನಂಗೆ ಮುಖ ತೋರಿಸ್ಬಿಡ್ದು. ಮನೆ ಬಾಗ್ಲಿಗೆ ಏನಾದ್ರು ಆಗಿದ್ದಾದ್ಮೇಲೆ ಬಂದ ಮನೆ ಬಾಗ್ಲಕ್ಕ ಆಯ್ತು, ಹೋಗು
ಏ ಹೋಗಲೇ, ಏ ಆಯ್ತು ಹೋಗಲೇ, ಹೋಗಲೇ,
ಹೋಗು ಹೋಗು.
ಆಯ್ತು ಹೋಗು.
ಹೋಗ್ದರೆ ಏನು ಮಾಡ್ಬೋದು?
ಓದ್ತಾ ಇದ್ದೀನಿ, ಓದ್ತಾ ಇದ್ದೀನಿ,
ಹೋಗ್ತಾ ಇರು ಆಚೆ ಹೋಗು, ಮನೆಯಿಂದ ಆಚೆ ಹೋಗ್ತಾ ಇರು. ನೀನು ಯಾರೋ ನಾನು ಯಾರೋ ಹೋಗ್ತಾ ಇರು.
ಆಯ್ತು ಓದ್ತೀನಿ ಹೋಗು.
ಹೋಗು, ಬಂದ ಮನೆ ಒಳಕ ಹೋಗ್ತಾ ಇರು.
ಏ ಆಯ್ತು ಹೋಗಲೇ, ಬಾಯ್.
ಹೋಗು.